News eighteen digital ಲೈವ್ಗೆ ಸ್ವಾಗತ. ನಾನು ಬಾಗಲಕೋಟೆ ಜಿಲ್ಲಾ ವರದಿಗಾರ ಮಂಜುನಾಥ್ ತಳವಾರ್. ನಾನು ಇವತ್ತು ನಿಮ್ಮ ಮುಂದೆ ತರ್ತಾ ಇರುವಂತಹ ಸ್ಟೋರಿ ಏನಂತಂದ್ರೆ, ಸಿ ಎಂ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಪ್ರತಿನಿಧಿಸಿದಂತಹ ಕ್ಷೇತ್ರದ ತಾಲೂಕಾ ಆಸ್ಪತ್ರೆಯ ಕರ್ಮಕಾಂಡದ ಬಗ್ಗೆ. ಇತ್ತೀಚೆಗಷ್ಟೇ ನ್ಯೂಸ್ ಏಟೀನ್ ಒಂದು ವರದಿಯನ್ನು ಬಿತ್ತರಿಸಿತ್ತು. ಅದು ಬಾದಾಮಿಯ ತಾಲೂಕಾ ಆಸ್ಪತ್ರೆಯ ಕರ್ಮಕಾಂಡದ ಕುರಿತು. ಆ ಬಗ್ಗೆ ನೀವೆಲ್ಲರೂ ಕೂಡ ನೋಡಿರ್ತೀರಿ ಅಂತ ಅನ್ಕೊಂಡಿರ್ತೀನಿ. ಸದ್ಯ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ವಿಷಯಗಳನ್ನ ನಿಮ್ಮ ಮುಂದೆ ಇಡುವಂತಹ ಒಂದು ಪ್ರಯತ್ನ ನಂದು. ಶನಿವಾರ ಅಂದ್ರೆ ಸುಮಾರು ನಾಲ್ಕೈದು ದಿನಗಳ ಹಿಂದೆ ಬಾದಾಮಿಯ ತಾಲೂಕಾ ಆಸ್ಪತ್ರೆಯಲ್ಲಿರ್ತಕ್ಕಂತಹ ಒಂದಿಷ್ಟು ಬ್ಯಾಟ್ರಿಗಳು, ಹನ್ನೆರಡು ಬ್ಯಾಟ್ರಿಗಳು, ಯು ಪಿ ಎಸ್ಗೆ ಅಳವಡಿಸುವಂತಹ ಬ್ಯಾಟ್ರಿಗಳು ಆಂಬ್ಯುಲೆನ್ಸ್ ಮೂಲಕ ರೋಗಿಗಳನ್ನೇ ತೆಗೆದುಕೊಂಡು ಹೋಗೋಕ್ಕೆ ಆಂಬ್ಯುಲೆನ್ಸ್ಗಳೇ ಇರೋದಿಲ್ಲ ಅನ್ನುವಂತಹ ಪರಿಸ್ಥಿತಿಯಲ್ಲಿ ಸರ್ಕಾರಿ ಆಸ್ಪತ್ರೆಗಳಿರುವಂತಹ ಟೈಮ್ನಲ್ಲಿ ಹನ್ನೆರಡು ಯು ಪಿ ಎಸ್ ಬ್ಯಾಟ್ರಿಗಳನ್ನ ಆಂಬ್ಯುಲೆನ್ಸ್ನಲ್ಲಿ ಹಾಕಿಕೊಂಡು ಬೇರೆ ಒಂದು ಖಾಸಗಿ ಅಂಗಡಿಗೆ ಸ್ಥಳಾಂತರ ಮಾಡಲಾಗಿತ್ತು. ಇದರ ಬಗ್ಗೆ ರವಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಿಮ್ಮ ನ್ಯೂಸ್ ಏಟೀನ್ ಒಂದು ವಿಸ್ತೃತವಾದಂತಹ ವರದಿಯನ್ನ ಪ್ರಸಾರ ಮಾಡಿತ್ತು. ಅದಾದ ಬಳಿಕ ಒಂದೇ ಗಂಟೆಯಲ್ಲಿ ಎಲ್ಲಾ ಬ್ಯಾಟ್ರಿಗಳು ವಾಪಸ್ ತಾಲೂಕು ಆಸ್ಪತ್ರೆಗೆ ಮತ್ತೆ ಅದೇ ಆಂಬ್ಯುಲೆನ್ಸ್ನಲ್ಲೇ ವಾಪಸ್ಸಾಗಿದ್ವು. ಇದಾದ ನಂತರ ಈ ಒಂದು ಕರ್ಮಕಾಂಡ ಏನು, ಇದರ ಹಿನ್ನೆಲೆ ಏನು, ಆ ಬ್ಯಾಟ್ರಿಗಳು ಯಾಕೆ ಹೊರಗಡೆ ಹೋಯಿತು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿಯನ್ನ ನೀಡ್ತೇನೆ. ಈ ಒಂದು ಬ್ಯಾಟರಿ ಸ್ಥಳಾಂತರ ಆಗಿದೆ ಅನ್ನುವಂತಹ ವಿಚಾರ ಗೊತ್ತಾಗ್ತಾ ಇದ್ದಂತೆ ಬಾದಾಮಿಯಲ್ಲಿರ್ತಕ್ಕಂತಹ ಒಂದಿಷ್ಟು ಸ್ಥಳೀಯ ಪತ್ರಕರ್ತರು ತಾಲೂಕು ಆಸ್ಪತ್ರೆಗೆ ಭೇಟಿ ನೀಡ್ತಾರೆ. ಅಲ್ಲಿ ಮುಖ್ಯ ವೈದ್ಯಾಧಿಕಾರಿಯಾಗಿರುವಂತಹ ವೀರೇಶ್ ಶೆಟ್ಟರ್ ಎನ್ನುವವರನ್ನ ಸಂಪರ್ಕ ಮಾಡ್ತಾರೆ. ಬ್ಯಾಟ್ರಿಗಳು ಯಾಕೆ ಹೊರಗಡೆ ಹೋಯಿತು ಅನ್ನುವಂತಹ ಒಂದು ಪ್ರಶ್ನೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಈ ಒಂದು ವೀರೇಶ್ ಶೆಟ್ಟರ್ ಎನ್ನುವಂತಹ ಏನು ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಇದ್ದಾರೆ, ಇವರು ಆಂಬ್ಯುಲೆನ್ಸ್ನಲ್ಲಿ ಹೋಗಿರೋ ಬಗ್ಗೆ ನನಗೆ ಗೊತ್ತಿಲ್ಲ, ಆಸ್ಪತ್ರೆಗಳಿಂದ ಬ್ಯಾಟ್ರಿಗಳು ಯಾಕೆ ಹೋಯ್ತು ಅಂತಲೂ ಕೂಡ ಗೊತ್ತಿಲ್ಲ, ಹೋಗುವಂತ ಸಂದರ್ಭದಲ್ಲಿ ಯಾರಿದ್ರು ಅಂತನೂ ಗೊತ್ತಿಲ್ಲ, ನಾನು ನಿಮಗೆ ಪರಿಶೀಲಿಸಿ ತಿಳಿಸ್ತೀನಿ ಅನ್ನುವಂಥ ಒಂದು ಬೇಜವಾಬ್ದಾರಿ ಹೇಳಿಕೆಯನ್ನ ಮಾಧ್ಯಮಗಳ ಪ್ರತಿನಿಧಿಗಳಿಗೆ ಕೊಟ್ಟಿದ್ರು. ಇದಾದ ನಂತರ ಬೆಳಿಗ್ಗೆ ರವಿವಾರ ಎಂಟು ನಲವತ್ತೇಳಕ್ಕೆ ನ್ಯೂಸ್ ಏಟೀನ್ ಅವರನ್ನ ಸಂಪರ್ಕ ಮಾಡಿದಂಥ ಸಂದರ್ಭದಲ್ಲಿ ಅದೇನ್ ದೊಡ್ಡ ವಿಷಯ ಅಂತ ಕೇಳ್ತೀರಿ, ಅಲ್ಲಿಗೆ ಹೋಗಿ ನೀವು ಕೇಳ್ಕೊಡಿ ಅನ್ನುವಂತಹ ಒಂದು ಬಂಡತನದ ಉದ್ದಟತನದ ಒಂದು ಉತ್ತರವನ್ನ ನ್ಯೂಸ್ ಏಟೀನ್ಗೆ ಅವರು ನೀಡಿದ್ರು. ಈ ಒಂದು ಅವರ ವರ್ತನೆಯಿಂದಾಗಿ ಸಾಕಷ್ಟು ಅನುಮಾನ ಹುಟ್ಕೊಂಡಿತ್ತು. ಇಲ್ಲಿ ಖಂಡಿತವಾಗ್ಲೂ ಒಂದು ಏನೋ ಗೋಲ್ಮಾಲ್ ನಡೆದಿದೆ, ಅಕ್ರಮವಾಗಿ ಈ ಬ್ಯಾಟ್ರಿಗಳನ್ನ ಈ ವೈದ್ಯಾಧಿಕಾರಿನೇ ಹೊರಗಡೆ ಸ್ಥಳಾಂತರ ಮಾಡಿದ್ದಾರೆ, ಅವ್ರು ಯಾವುದೋ ಒಂದು ಲಾಭಕ್ಕೋಸ್ಕರ ಮಾಡಿದ್ದಾರೆ ಅನ್ನುವಂತಹ ಅನುಮಾನ ದಟ್ಟವಾಗ್ತಾ ಬಂತು. ಇದೇ ಆರೋಪವನ್ನು ಕೂಡ ಸ್ಥಳೀಯರು ಮಾಡಿದ್ರು. ಈ ಒಂದು ಆಧಾರದ ಮೇಲೆನೆ ನ್ಯೂಸ್ ಏಟೀನ್ ಒಂದು ವಿಸ್ತೃತವಾದಂತಹ ವರದಿಯನ್ನ ಬಿತ್ತರಿಸ್ತು. ಅದಾದ ಬಳಿಕ ಒಂದೇ ಗಂಟೆಯಲ್ಲಿ ಆ ಬ್ಯಾಟ್ರಿಗಳು ಕೂಡ ವಾಪಸ್ ಆಸ್ಪತ್ರೆಗೆ ಸೇರ್ತು. ಇದಾದ ನಂತರ ಸೋಮವಾರ ಆ ಒಂದು ಆಸ್ಪತ್ರೆಗೆ ಬಾಗಲಕೋಟೆಯ ಡಿ ಎಚ್ ಒ ಮಂಜುನಾಥ್ ಅವರು ಭೇಟಿಯನ್ನು ನೀಡ್ತಾರೆ. ಈ ಹಿಂದೆನೆ ರವಿವಾರ ಬೆಳಗ್ಗೆ ಏನು ವೀರೇಶ್ ಶೆಟ್ಟರ್ ಅವರು ಒಂದು ಉದ್ದಟತನದ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಂತ ಸಂದರ್ಭದಲ್ಲಿ ಮಂಜುನಾಥ್ ಅವರನ್ನ ನ್ಯೂಸ್ ಏಟೀನ್ ಸಂಪರ್ಕ ಮಾಡಿರುತ್ತೆ. ಆಗ ಅವರು ಒಂದು ಅರ್ಧ ಗಂಟೆಯಲ್ಲಿ ನಿಮಗೆ ನಾನು ವಾಪಸ್ ಅದರ ಬಗ್ಗೆ ಏನು ಅನ್ನೋದನ್ನು ತಿಳ್ಕೊಂಡು ಹೇಳ್ತೀನಿ ಅಂತ ಹೇಳಿ ಅವರು ವಾಪಸ್ ಆಗೋದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆಯನ್ನ ಕೊಟ್ಟಿರಲಿಲ್ಲ, ಮೌನಕ್ಕೆ ಶರಣಾಗಿದ್ರು. ಯಾವಾಗ ವರದಿ ಬಿತ್ತರ ಆಯಿತು, ಆ ವರದಿ ಇಂಪ್ಯಾಕ್ಟ್ ಆಯಿತು, ಬ್ಯಾಟ್ರಿಗಳು ಯಾವ ಯಾವಾಗ ವಾಪಸ್ ಬಂತೋ ಆ ಬಳಿಕ ಸೋಮವಾರ ಮಧ್ಯಾಹ್ನದೊತ್ತಿಗೆ ಡಿ ಎಚ್ ಅವರು ಆ ಆಸ್ಪತ್ರೆಗೆ ಒಂದು ಭೇಟಿ ನೀಡಿ ಅಲ್ಲಿರುವಂತಹ ಆರೋಗ್ಯ ಸಮಿತಿಯ ಸದಸ್ಯರೊಂದಿಗೆ ಒಂದು ಸ್ಪಷ್ಟೀಕರಣದ ಸಭೆಯನ್ನ ಮಾಡ್ತಾರೆ. ಆ ಸ್ಪಷ್ಟೀಕರಣ ಸಭೆಯಲ್ಲಿ ಯಾವುದೇ ರೀತಿಯಾದಂತಹ ತನಿಖೆ ಇಲ್ಲ, ಯಾವುದೇ ರೀತಿಯಾದಂತಹ ಪರಿಶೀಲನೆ ಇಲ್ಲ. ನೇರವಾಗಿ ಈ ವೀರೇಶ್ ಶೆಟ್ಟರ್ ಎನ್ನುವಂತಹ ಏನು ಮುಖ್ಯ ವೈದ್ಯಾಧಿಕಾರಿ ಇದ್ದಾರೆ, ಇವರಿಗೆ ಕ್ಲೀನ್ ಚೀಟ್ ಅನ್ನ ಕೊಡುವಂತಹ ಕೆಲಸವನ್ನ ಮಾಡ್ತಾರೆ. ಹೇಗೆ ಅಂತಂದ್ರೆ, ಮಾಧ್ಯಮಗಳ ಮಾಧ್ಯಮ ಪ್ರತಿನಿಧಿಗಳ ಮುಂದೆ ಹೇಳ್ತಾರೆ, ಇಲ್ಲಿಲ್ಲ ಈ ಬ್ಯಾಟ್ರಿಗಳು ಹತ್ತು ವರ್ಷಗಳ ಹಿಂದೆ ಖರೀದಿಯಾಗಿದ್ವು, ಆದ್ರೆ ಆ ಬ್ಯಾಟ್ರಿಗಳನ್ನ ಉಪಯೋಗಿಸಿರ್ಲಿಲ್ಲ, ಹಾಗೆ ಇಡಲಾಗಿತ್ತು. ಈಗ ಆಸ್ಪತ್ರೆಯನ್ನ ಸ್ವಚ್ಛಗೊಳಿಸುವಂತಹ ಸಂದರ್ಭದಲ್ಲಿ ಹಳೆಯ ವಸ್ತುಗಳನ್ನ ಪರಿಶೀಲಿಸಬೇಕಾಗಿತ್ತು, ಹಾಗಾಗಿ ಆ ಬ್ಯಾಟ್ರಿಗಳು ಹೊರಗಡೆ ತೆಗೆದಿದ್ರು. ಆ ಬ್ಯಾಟ್ರಿಗಳು ವರ್ಕಿಂಗ್ ಕಂಡೀಷನ್ ಅಲ್ಲಿ ಇದಾವೋ ಇಲ್ವೋ ಅನ್ನುವಂತಹ ಕಾರಣಕ್ಕಾಗಿ ಚೆಕ್ ಮಾಡಿಸೋದಕ್ಕಂತ ಹೇಳಿ ಖಾಸಗಿ ಆದಂತಹ ಒಂದು ಅಂಗಡಿಗೆ ಅವನ್ನ ಕಳಿಸಿದ್ರು. ಅಲ್ಲಿ ಆರು ಬ್ಯಾಟ್ರಿಗಳು ಸುಸ್ಥಿತಿಯಲ್ಲಿರೋದು ಮತ್ತು ಇನ್ನು ಆರು ಬ್ಯಾಟ್ರಿಗಳು ಮೂರು ದಿನಗಳ ಕಾಲ ಚಾರ್ಜ್ ಇಡಬೇಕು ಅನ್ನೋಂಥ ವಿಷಯ ಗೊತ್ತಾಯ್ತು. ಆಗ ಆ ಬ್ಯಾಟ್ರಿಗಳನ್ನ ವಾಪಸ್ ತಂದು ಆಸ್ಪತ್ರೆಗಳಲ್ಲಿ ಇಟ್ಟಿದ್ದಾರೆ ಅನ್ನುವಂತಹ ಮಾಹಿತಿಯನ್ನ ಹೇಳಿದ್ರು. ಅದರ ಜೊತೆಗೆ ಇದರ ಹಿಂದೆ ಯಾವುದೇ ರೀತಿಯಾದಂತಹ ದುರುದ್ದೇಶ ಇಲ್ಲ ಅನ್ನುವಂಥ ಸ್ಪಷ್ಟೀಕರಣವನ್ನೇನೋ ಕೊಟ್ಬಿಟ್ರು. ಹಾಗಾದ್ರೆ ತಾಲೂಕು ಆಸ್ಪತ್ರೆಯಲ್ಲಿ ಇರ್ತಕ್ಕಂತಹ ಹನ್ನೆರಡು ಬ್ಯಾಟ್ರಿಗಳು ಸ್ಥಳಾಂತರ ಆದ ಬಳಿಕ ಮುಖ್ಯ ವೈದ್ಯಾಧಿಕಾರಿ ಗಮನಕ್ಕೆ ಯಾಕೆ ಬರಲಿಲ್ಲ? ಅವರು ಮಾಧ್ಯಮಗಳ ಮುಂದೆ ನನಗೆ ಗೊತ್ತೇ ಇಲ್ಲ, ಅಲ್ಲಿದ್ರು ಯಾರಿದ್ರು ಅಂತನೂ ಕೂಡ ಗೊತ್ತಿಲ್ಲ, ಹೆಂಗೋಯ್ತು ಅಂತನೂ ಕೂಡ ಗೊತ್ತಿಲ್ಲ ಅನ್ನುವಂತಹ ಬೇಜವಾಬ್ದಾರಿ ಹೇಳಿಕೆಯನ್ನ ನೀಡ್ತಾರಂತಂದ್ರೆ, ಒಂದು ಮುಖ್ಯ ವೈದ್ಯಾಧಿಕಾರಿಯ ಅನುಮತಿ ಇಲ್ಲದೆ ಯಾವುದೇ ರೀತಿಯಾದಂತಹ ಒಂದು ವಸ್ತು ತಾಲೂಕಾ ಆಸ್ಪತ್ರೆಯಿಂದ ಹೊರಗಡೆ ಹೋಗಕ್ಕೆ ಸಾಧ್ಯ ಇಲ್ಲ. ಅದು ಬಾದಾಮಿ ಮಾತ್ರ ಅಲ್ಲ, ರಾಜ್ಯಾದ್ಯಂತ ಇರುವಂತಹ ಒಂದು ನಿಯಮ, ಸರ್ಕಾರದ ನಿಯಮ. ಒಂದು ವಸ್ತುವನ್ನ ಹೊರಗಡೆ ಕಳಿಸ್ಬೇಕು ಅಂತಂದ್ರೆ ಅದಕ್ಕೆ ಅದರದ್ದೇ ಆದಂತಹ ಒಂದು ನಿಯಮ ಇದೆ. ಆದ್ರೆ ಇದ್ಯಾವುದೂ ಕೂಡ ನಿಯಮಗಳನ್ನ ಪಾಲಿಸದೆ ಅವರಿಗೆ ಮನಸ್ಸಿಗೆ ಬಂದಂತೆ ಒಂದ್ ರೀತಿ ಅವ್ರ ಮನೆ ಬ್ಯಾಟ್ರಿಗಳು ಆ ರೀತಿಯಲ್ಲಿ ಈ ಒಂದು ವೀರೇಶ್ ಶೆಟ್ಟರ್ ಅನ್ನುವಂತಹ ವ್ಯಕ್ತಿ, ಆ ವೈದ್ಯಾಧಿಕಾರಿ ಈ ಬ್ಯಾಟ್ರಿಗಳನ್ನ ಹೊರಗಡೆ ಕಳಿಸಿದ್ದಾರೆ. ಅದಾದ ಬಳಿಕ ನನಗೆ ಗೊತ್ತೇ ಇಲ್ಲ ಅಂತ ಹೇಳಿದ್ದಾರೆ. ಅದಾದ ಬಳಿಕ ಮಾಧ್ಯಮಗಳ ಮುಂದೆ ಈ ವೀರೇಶ್ ಶೆಟ್ಟರ್ ಅನ್ನುವಂತಹ ಮುಖ್ಯ ವೈದ್ಯಾಧಿಕಾರಿ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಏನಂತಂದ್ರೆ, ಇಲ್ಲಿಲ್ಲ, ನಾನು ಮಾಧ್ಯಮಗಳಿಗೆ ಆ ರೀತಿ ಗೊತ್ತಿಲ್ಲ ಅನ್ನುವಂಥ ರೀತಿಯಲ್ಲಿ ನಾನು ಏನು ಹೇಳಿಲ್ಲ, ಪರಿಶೀಲಿಸಿ ಹೇಳ್ತೀನಿ ಅಂತ ಹೇಳಿದ್ದೀನಿ. ಆದ್ರೆ ಕಟ್ ಅಂಡ್ ಪೇಸ್ಟ್ ಮಾಡ್ಕೊಂಡು ಅವರು ತಮಗೆ ಬೇಕಾದ ರೀತಿಯಲ್ಲಿ ಸುದ್ದಿಯನ್ನು ಹಾಕೊಂಡಿದ್ದಾರೆ, ಇದೆಲ್ಲ ಸುಳ್ಳು ಅನ್ನುವಂಥ ಒಂದು ಬಂಡತನವನ್ನ ಪ್ರದರ್ಶನ ಮಾಡ್ತಾರೆ. ಈ ಅಧಿಕಾರಿಯ ಬಂಡತನ ಎಷ್ಟರ ಮಟ್ಟಿಗೆ ಇದೆ ಅಂತಂದ್ರೆ, ಮೂರೂ ದಿನದ ಹೇಳಿಕೆಯ ಹೇಳಿಕೆಗಳು ಮಾಧ್ಯಮಗಳಲ್ಲಿ ಪ್ರಸಾರ ಆಗಿದೆ. ಯಾವ ರೀತಿ ಅಂತಂದ್ರೆ, ಶನಿವಾರ ಸ್ಥಳೀಯ ಮಾಧ್ಯಮಗಳ ಮುಂದೆ ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಸಭೆಯಲ್ಲಿ ಅಂದ್ರೆ ಸೋಮವಾರ ನಡೆದಂತಹ ಸ್ಪಷ್ಟೀಕರಣ ಸಭೆಯಲ್ಲಿ ಇಲ್ಲ, ಈ ಬ್ಯಾಟ್ರಿಗಳನ್ನ ಪರಿಶೀಲನೆ ಮಾಡ್ತಾ ಇದ್ರು, ಆ ಸಂದರ್ಭದಲ್ಲಿ ಒಂದಿಬ್ರು ಅಧಿಕಾರಿಗಳು ಅಲ್ಲಿ ಸಂದರ್ಭದಲ್ಲಿ ಇದ್ರು, ಅವರಿಗೆ ರಿಚಾರ್ಜ್ ಮಾಡಿಸೋದಕ್ಕೆ ಹೇಳಿ ನಾನು ಮೀಟಿಂಗಿಗೆ ಅಟೆಂಡ್ ಆಗಿದ್ದೆ, ವಾಪಸ್ ಬರೋಷ್ಟರಲ್ಲಿ ಬ್ಯಾಟ್ರಿಗಳು ಸ್ಥಳಾಂತರ ಆಗಿತ್ತು ಅನ್ನುವಂಥ ಮಾತನ್ನ ಹೇಳ್ತಾರೆ. ಇವರು ಮೀಟಿಂಗಿಗೆ ಹೋಗುವ ಪೂರ್ವದಲ್ಲಿ ಈ ಬ್ಯಾಟ್ರಿಗಳನ್ನು ರೀಚಾರ್ಜ್ ಮಾಡಿಸೋಕೆ ಹೇಳಿದ್ದೆ ಅನ್ನುವಂಥದ್ದು ಗೊತ್ತಿದ್ರೆ ಶನಿವಾರ ಯಾಕೆ ಸ್ಥಳೀಯ ಮಾಧ್ಯಮದವರು ಎದುರಿಗೆ ಇವರು ಆ ಬ್ಯಾಟ್ರಿಗಳು ಎಲ್ಲಿ ಹೋಗಿದಾವೆ, ಯಾಕೆ ಹೋಗಿದಾವೆ, ಯಾರಿದ್ರು ಅನ್ನೋದು ಗೊತ್ತಿಲ್ಲ ಅಂತ ಹೇಳಿದ್ರು. ರವಿವಾರ ನ್ಯೂಸ್ ಏಟೀನ್ ಸಂಪರ್ಕ ಮಾಡಿದಂತ ಸಂದರ್ಭದಲ್ಲಿ ಅದೇನ್ ದೊಡ್ಡ ವಿಚಾರ ರೀ, ಅದ್ರ ಬಗ್ಗೆ ನನಗೆ ಏನು ಗೊತ್ತಿಲ್ಲ, ಅಲ್ಲೇ ಆಫೀಸಿಗೆ ಹೋಗಿ ಕೇಳ್ಕೊಳ್ರಿ ಅಂತ ಯಾಕೆ ಉದ್ದಟತನದ ಹೇಳಿಕೆಯನ್ನು ಕೊಟ್ಟರು. ಸೋಮವಾರ ವಾಪಸ್ ಆ ಬ್ಯಾಟ್ರಿಗಳು ಆಸ್ಪತ್ರೆ ಸೇರಿದ ಮೇಲೆ ಇಲ್ಲ ಇಲ್ಲ ನಾವೇ ಅದನ್ನ ರೀಚಾರ್ಜ್ ಮಾಡ್ಸಕ್ಕೆ ಕಳಿಸಿದೀವಿ ಅಂತ ಹೇಳಿದ್ರು. ಹಾಗಾದ್ರೆ ಎಲ್ಲೋ ಒಂದ್ ಕಡೆ ಇದರ ಹಿಂದೆ ಒಂದು ಕರ್ಮಕಾಂಡ ಇದೆ, ಅಕ್ರಮ ನಡೀತಾ ಇರುವಂತಹ ಸಾಧ್ಯತೆ ಇತ್ತು ಅನ್ನುವಂಥದ್ದು ಇಲ್ಲಿ ದಟ್ಟವಾಗುತ್ತೆ. ಇದಕ್ಕೆ ಈ ಅಧಿಕಾರಿಯ ವರ್ತನೆ ಪುಷ್ಟಿ ನೀಡುತ್ತೆ. ಅದರ ಜೊತೆಗೆ ಈ ಡಿ ಎಚ್ ಒ ಮಂಜುನಾಥ್ ಅವರ ಏನು ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ, ಈ ಇವರ ಎಲ್ಲ ನಡವಳಿಕೆಗಳು ಇಲ್ಲಿ ಎಷ್ಟರ ಮಟ್ಟಿಗೆ ಆ ಆಸ್ಪತ್ರೆಯಲ್ಲಿರ್ತಕ್ಕಂತಹ ವ್ಯವಸ್ಥೆಗಳ ಬಗ್ಗೆ ಇವರಿಗೆ ಕಾಳಜಿ ಇದೆ, ಎಷ್ಟೊಂದು ಜವಾಬ್ದಾರಿ ಇದೆ ಅನ್ನುವಂಥದ್ದು ಇಲ್ಲಿ ಕಂಡು ಬರುತ್ತೆ. ಸದ್ಯ ಇದೀಗ ಆ ಇವರು ವೀರೇಶ್ ಶೆಟ್ಟರ್ ಅನ್ನುವಂಥವ್ರು ಏನಿದ್ದಾರೆ, ಅವರು ಆ ಮಾಧ್ಯಮಗಳ ಮುಂದೆ ಒಂದು ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ನಾವು ಅದನ್ನ ರೀಚಾರ್ಜ್ ಮಾಡ್ಸಕ್ ಕಳಿಸಿದ್ವಿ, ಅದು ತಪ್ಪಾಗಿ ಅರ್ಥೈಸಲಾಗಿದೆ ಅನ್ನುವಂಥ ಮಾತನ್ನ. ಹಾಗಾದ್ರೆ ಆಂಬ್ಯುಲೆನ್ಸ್ ನಲ್ಲಿ ಕಳಿಸೋದಕ್ಕೆ ಏನಾದ್ರೂ ಇವರಿಗೆ ಅವಕಾಶ ಕೊಟ್ಟವ್ರು ಯಾರು? ಯಾವುದೇ ನಿಯಮವನ್ನು ಪಾಲಿಸದೆ ಆಸ್ಪತ್ರೆಯಿಂದ ಹೊರಗಡೆ ಬ್ಯಾಟ್ರಿ ಕಳಿಸೋದಕ್ಕೆ ಯಾರು ಹೇಳಿದ್ರು? ಇದಕ್ಕೆಲ್ಲ ಹೊಣೆಗಾರರು ಯಾರು? ಒಂದು ವೇಳೆ ಇದು ಸುದ್ದಿ ಆಗದೇ ಇದ್ರೆ ಈ ಬ್ಯಾಟ್ರಿಗಳು ನಿಜಕ್ಕೂ ವಾಪಸ್ ಬರ್ತಿತ್ತಾ ಅನ್ನುವಂತಹ ಪ್ರಶ್ನೆಗಳು ಸಹಜವಾಗಿ ಮೂಡ್ತಾ ಇದ್ದಾವೆ. ಇದಕ್ಕೆ ಈ ಒಂದು ವಿಚಾರ ಸಂಬಂಧಪಟ್ಟಂತೆ ಇದುವರೆಗೆ ಮೇಲಾಧಿಕಾರಿಗಳು ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನು ನೀಡಿಲ್ಲ, ಬದಲಿಗೆ ಮೌನಕ್ಕೆ ಶರಣಾಗಿದ್ದಾರೆ. ಅವರಿಗೆ ಯಾವ ರೀತಿ ಒತ್ತಡ ಇದೆಯೋ ಏನೋ ಗೊತ್ತಿಲ್ಲ. ಅದರಲ್ಲೂ ಕೂಡ ಏನು ಸ್ಪಷ್ಟೀಕರಣ ಸಭೆ ನಡೆಸುವಂತಹ ಸಂದರ್ಭದಲ್ಲಿ ಶಾಸಕರ ಬೆಂಬಲಿಗರೆಲ್ಲರೂ ಕೂಡ ಅಲ್ಲಿ ಇದ್ರು. ಆ ಒಂದು ಹಿನ್ನೆಲೆಯಲ್ಲಿ ನೋಡಿದ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಶಾಸಕರು ಈ ಒಂದು ಪ್ರಕರಣವನ್ನ ಇಲ್ಲಿಗೆ ಮುಚ್ಚಾಕ್ಬಿಡ್ಬೇಕು ಅಥವಾ ಇದರಲ್ಲಿ ಈ ಏನೋ ಅಕ್ರಮ ನಡೆದಿಲ್ಲ ಅನ್ನುವಂಥದ್ದನ್ನ ತೋರಿಸ್ಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಒತ್ತಡವನ್ನ ತಂದು ಅಧಿಕಾರಿಗಳ ಮೂಲಕ ಈ ರೀತಿ ಹೇಳಿಸ್ತಾ ಇದ್ದಾರಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಮೂಡುವಂಥದ್ದು. ಈ ಎಲ್ಲ ಅಕ್ರಮಗಳ ಬಗ್ಗೆ ಏನು ಅಕ್ರಮ ನಡೆದಿದೆ ಅನ್ನುವಂಥ ಆರೋಪ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಡಿ ಎಚ್ ಅವರು ಸಂಪೂರ್ಣವಾದಂತಹ ಸ್ಪಷ್ಟೀಕರಣವನ್ನು ನೀಡಬೇಕು. ಅದನ್ನ ನೀಡೋದರ ಬದಲಿಗೆ ಇವರು ಯಾವುದೇ ತನಿಖೆಯನ್ನು ನಡೆಸದೆ, ಯಾವುದೇ ಅಲ್ಲಿ ಪರಿಶೀಲನೆಯನ್ನು ನಡೆಸದೆ ಏಕಾಏಕಿಯಾಗಿ ಹೋಗಿ ಇಲ್ಲ ಇಲ್ಲ ಅದು ರಿಚಾರ್ಜ್ಗೋಸ್ಕರ ಕಳಿಸಿರೋ ಬ್ಯಾಟ್ರಿ, ಅದು ಯಾವುದೇ ದುರುದ್ದೇಶ ಇಲ್ಲ ಅಂತ ಹೇಳಿ ಒಂದು ಹೇಳಿಕೆಯನ್ನು ಕೊಟ್ಟು ವಾಪಸ್ ಆಗಿದ್ದಾರೆ. ಇದರ ಬಗ್ಗೆ ಸಾಕಷ್ಟು ಅನುಮಾನಗಳು ಮೂಡ್ಕೊಂಡಿದ್ದಾವೆ. ಕೇವಲ ಈ ಬಾರಿ ಮಾಧ್ಯಮಗಳಿಗೆ ಈ ಒಂದು ವಿಷಯ ಗೊತ್ತಾಗಿದೆ, ಈ ಹಿಂದೆ ಇನ್ನೂ ಎಷ್ಟು ಬಾರಿ ಇಂತಹ ಘಟನೆಗಳು ನಡೆದಿರಬಹುದು ಅನ್ನುವಂತಹ ಒಂದು ಅನುಮಾನ ದಟ್ಟವಾಗಿ ಕಾಡ್ತಾ ಇದೆ. ಇಲ್ಲಿವರೆಗೂ ಕೇವಲ ಆಸ್ಪತ್ರೆಗಳಿಂದ ರೋಗಿಗಳು ಮಾತ್ರ ಖಾಸಗಿ ಆಸ್ಪತ್ರೆಗೆ ವೈದ್ಯರಿಂದ ಶಿಫಾರಸಾಗ್ತಾ ಇತ್ತು, ಇಂತಹ ಆರೋಪಗಳು ಕೇಳಿ ಬರ್ತಾ ಇತ್ತು. ಆಸ್ಪತ್ರೆಯಲ್ಲಿ ಅವ್ಯವಸ್ಥೆ ಇದೆ, ವಸ್ತುಗಳಿಲ್ಲ, ಸಲಕರಣೆಗಳಿಲ್ಲ, ವೈದ್ಯರಿಲ್ಲ ಅನ್ನೋಂಥ ಆರೋಪಗಳು ಮಾತ್ರ ಕೇಳಿ ಬರ್ತಾ ಇತ್ತು. ಆದ್ರೆ ಈಗ ಆಸ್ಪತ್ರೆಯಲ್ಲಿರುವಂತಹ ವಸ್ತುಗಳು ಯಾವ ರೀತಿಯಾಗಿ ದುರ್ಬಳಕೆ ಆಗ್ತಾ ಇದ್ದಾವೆ, ಅಧಿಕಾರಿಗಳ ಬಗ್ಗೆ ಯಾವ ರೀತಿಯಾಗಿ ಒಂದು ಅನುಮಾನಗಳು ಮೂಡ್ತಾ ಇದ್ದಾವೆ ಅನ್ನುವಂಥದ್ದು ಈ ಎಲ್ಲ ಬೆಳವಣಿಗೆಗಳ ಮೂಲಕ ಗೊತ್ತಾಗ್ತಾ ಇರುವಂಥದ್ದು. ಏನೇ ಆಗ್ಲಿ, ಈ ಒಂದು ವಿಚಾರದಲ್ಲಿ ಯಾರು ತಪ್ಪವನ್ನ ಎಸಗಿದಾರೋ ಅಂತವ್ರ ವಿರುದ್ಧ ಕ್ರಮ ಆಗ್ಲೇಬೇಕು. ಅಂತ ಒಂದು ಕಠಿಣ ಕ್ರಮವನ್ನ ಇಲ್ಲಿ ಇರ್ತಕ್ಕಂಥ ಮೇಲಾಧಿಕಾರಿಗಳು ತೆಗೆದುಕೊಳ್ಬೇಕು. ಇಲ್ಲವಾದಲ್ಲಿ ನೇರವಾಗಿ ಆ ಒಂದು ಏನು ಈ ತಪ್ಪು ತಡೆಗಳಾಗಿದ್ದಾವೆ, ಏನು ಲೋಪಗಳಾಗಿದ್ದಾವೆ, ಇಲ್ಲಿ ಅದ್ ಈ ಎಲ್ಲದಕ್ಕೂ ಕೂಡ ಮೇಲಾಧಿಕಾರಿಗಳೇ ಕುಮ್ಮಕ್ಕು ನೀಡಿದೆ ನೀಡಿದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಸ್ಪಷ್ಟವಾಗ್ತಾ ಇರುವಂಥದ್ದು. Manjunath Talawar, news eighteen Kannada, Bagalkot.